ಪ್ರೆಗ್ನೆನ್ಸಿಯಲ್ಲಿ ಆಸಿಡಿಟಿ ಮತ್ತು ಹೊಟ್ಟೆ ಉಬ್ಬರ ನಿವಾರಿಸಲು ಐದು ಸಲಹೆಗಳು ಇಲ್ಲಿವೆ. ಗರ್ಭಾವಸ್ಥೆಯಲ್ಲಿ ಹೊಟ್ಟೆ ಉಬ್ಬುವುದು ಮತ್ತು ಅಸಿಡಿಟಿ ಆಗುವುದು ಸಾಮಾನ್ಯವಾದ ಸಮಸ್ಯೆ. ಪ್ರೆಗ್ನೆನ್ಸಿ ಹಾರ್ಮೋನ್ಗಳಿಂದ ಕರುಳಿನ ಸ್ನಾಯುಗಳು ಸಡಿಲವಾಗುವುದರಿಂದ ಹೊಟ್ಟೆ ಉಬ್ಬರ ಮತ್ತು ಡೈಜೆಷನ್ ನಿಧಾನವಾಗುತ್ತದೆ. ಹೊಟ್ಟೆ ಉಬ್ಬುವಿಕೆಗೆ ಮತ್ತೊಂದು ಕಾರಣವೆಂದರೆ ಬೆಳೆಯುತ್ತಿರುವ ಗರ್ಭಾಶಯದ ಒತ್ತಡ. ಹೊಟ್ಟೆ ಉಬ್ಬರವನ್ನು ನಿವಾರಿಸಲು ಐದು ಸಲಹೆಗಳು ಇಲ್ಲಿವೆ. ಮೊದಲನೆಯದು, ಮಿತವಾಗಿ ಆಗಾಗ ಸ್ವಲ್ಪ ಪ್ರಮಾಣದ ಆಹಾರ ಸೇವನೆ ಮಾಡುವುದು ಒಳ್ಳೆಯದು. ಹೆಚ್ಚು ಫೈಬರ್ ಹೊಂದಿರುವಂಥ ಆಹಾರ ಅಂದರೆ ತರಕಾರಿ, ಸೊಪ್ಪು ಮತ್ತು ಹಣ್ಣುಗಳನ್ನು ಸೇವನೆ ಜಾಸ್ತಿ ಮಾಡುವುದು. ಎರಡನೆಯದು, ಸಾಕಷ್ಟು ನೀರು ಕುಡಿಯುವುದರಿಂದ ಡೈಜೆಷನ್ ಇಂಪ್ರೂವ್ ಮಾಡಲು ಮತ್ತು ಹೊಟ್ಟೆ ಉಬ್ಬರ ಕಡಿಮೆ ಮಾಡಲು ಸಹಾಯವಾಗುತ್ತದೆ. ಮೂರನೆಯದು, ಆದಷ್ಟು ಆಕ್ಟಿವ್ ಆಗಿರುವುದು. ಜೀರ್ಣಕ್ರಿಯೆಯನ್ನು ಉತ್ತೇಜಿಸಲು ನಿಮ್ಮ ದೈನಂದಿನ ಕೆಲಸಗಳನ್ನು ಮಾಡಿ ಮತ್ತು ನಿಯಮಿತವಾದ ವ್ಯಾಯಾಮ ಅಥವಾ ವಾಕಿಂಗ್ ಮಾಡಬೇಕು. ನಾಲ್ಕನೆಯದು, ಗ್ಯಾಸ್ಟ್ರಿಕ್ ಅಸಿಡಿಟಿ ಕಡಿಮೆ ಮಾಡಲು ಮಸಾಲೆಯುಕ್ತ ಆಹಾರ, ಕಾಫಿ ಮತ್ತು ಟೀ ಸೇವನೆ ಕಡಿಮೆ ಮಾಡಬೇಕು. ಐದು, ನಿಮ್ಮ ಆಹಾರದಲ್ಲಿ ಪ್ರೋಬಯೋಟಿಕ್ಗಳನ್ನು ಸೇರಿಸುವಂಥದ್ದು. ಪ್ರೋಬಯೋಟಿಕ್ಗಳು ಮೊಸರು, ಯೋಗರ್ಟ್ ಇಂದ ನೀವು ಪಡೆಯಬಹುದು.